ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಸ್ಕ್ರೋಲ್ ಮಾಡಬೇಕಾದ್ರೆ ಬಿಗ್ ಬಾಸ್ದು ಪ್ರೋಮೋ ನೋಡಿದೆ. ಒಂಥರ ಇರಿಟೇಟ್ ಆಯಿತು, ಅಸಹ್ಯ ಅನ್ನಿಸ್ಬಿಡ್ತು. ಇಲ್ಲ, ಇದ್ರ ಬಗ್ಗೆ ಏನಾದರೂ ಒಂದು ಮಾತಾಡಲೇಬೇಕು ವಿಡಿಯೋ ಮಾಡಿ ಅಂತ. ಅಲ್ಲ ಅಶ್ವಿನಿ, ನಾವು ಏನೋ ಅನ್ಕೊಂಡಿದ್ವಿ ಅವ್ರನ್ನ ಮನೆಯಿಂದ ಹೊರಗಡೆ ಶಾಲ್ ಗೀಲ್ ಹಾಕೊಂಡು ಕನ್ನಡ ಪರ ಹೋರಾಟಗಾರ್ತಿ ಅಂತ ಎಲ್ಲದ್ರಲ್ಲೂ ಜೈ ಜೈ ಅಂದ್ಕೊಂಡು ಮುಂದೆ ಬಂದು ಹೆಣ್ಮಕ್ಳು ಪರವಾಗಿ ನಿಂತ್ಕೊಳ್ತೀನಿ ಅಂತ ಇಂಟರ್ವ್ಯೂಗಳಲ್ಲಿ ಮಾತಾಡಿ ಒಳಗೆ ಹೋದಾಗ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ನಾವು. ಏನೂ ಆಗ್ಲಿಲ್ವಾ, ಸುಮ್ಮನೆ ಆಟ ಆಡಿ ಬರಬೇಕು. ಅದನ್ನ ಬಿಟ್ಟು ನಿಮ್ಮ ರಿಯಲ್ ರಿಯಲ್ ಕ್ಯಾರೆಕ್ಟರ್ನ ನೀವು ಜನಕ್ಕೆ ತೋರಿಸ್ತಾ ಇದ್ದೀರಾ ಇವಾಗ ಅಷ್ಟೇ. ಬಿಗ್ ಬಾಸ್ ಅನ್ನೋದು ನೀವು ಏನೇ ನಾಟಕದ ವೇಷ ಹಾಕೊಂಡಿದ್ರು ಅದನ್ನ ಕಳಚುತ್ತೆ ಅನ್ನೋದು ವೆರಿ ಟ್ರೂ, ಮತ್ತೊಂದ್ಸಲ ಪ್ರೂವ್ ಆಯ್ತು ನೋಡಿ. ಯಾರು ಇಲ್ಲಿ ಹೊರಗಡೆ ಬೇಡ ಅಂತ ಅನಿಸ್ಕೊಂಡಿದ್ರು ಅಥವಾ ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇತ್ತು, ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ ಅವರು. ಅಂದ್ರೆ ಅರ್ಥ, ಹೊರಗಡೆ ಅವ್ರನ್ನ ಜನ ಆಮೇಲೆ ರಿಸೀವ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ರು. ಎಕ್ಸಾಂಪಲ್ ಡ್ರೋನ್ ಪ್ರತಾಪ್, ಶ್ರೀನಿವಾಸ್ ಯಾರು, ಸೋನು ಶ್ರೀನಿವಾಸ್ ಗೌಡ, ಇಂಥವ್ರುಗಳನ್ನೆಲ್ಲ. ಬಟ್ ಅಶ್ವಿನಿ ಸುಮ್ಮನೆ ಇರ್ಬೇಕಿತ್ತು, ಬೇಡವಾಗಿತ್ತು ಅವ್ರಿಗೆ ಬಿಗ್ ಬಾಸ್ ಅಂತ. ರಿಯಲ್ ಕ್ಯಾರೆಕ್ಟರ್ನ ಈಗ ತೋರಿಸ್ತಾ ಇದ್ದಾರೆ. ಆ ರಕ್ಷಿತನಿಗೆ ಈಡಿಯಟ್ ಅಂತ ಬೈದಿದ್ದು, ಮುಚ್ಕೊಂಡು ಹೋಗಿ ಮಲ್ಕೋ ಅಂದಿದ್ದು ಸರಿ, ಇದೆಲ್ಲವೂ ಆ ಕ್ಷಣಕ್ಕೇನೋ ಸಿಟ್ಟು ಬಂದಿದ್ಯೇನೋ, ನಮಗೆ 24 ಅವರ್ಸ್ ಬಿಗ್ ಬಾಸ್ ತೋರಿಸಿಲ್ಲ, ಹಂಗಾಗಿ ನಮ್ಗೆ ಹಂಗೆ ಅನ್ನಿಸ್ತಾ ಇರ್ಬೋದು ಅಶ್ವಿನಿ ಮೇಲೆ. ಬಟ್ ಅದಲ್ಲ ವಿಚಾರ. ನೀವು ಅವ್ರ ಬೆಡ್ ಹತ್ರ ಹೋಗ್ತೀರಿ, ಆಕೆ ಲಗೇಜನ್ನ ಕಿತ್ತರ್ವಿ ನಿನ್ನ ಬಟ್ಟೆಗಳು ನೋಡ್ಕೊ, ನೀನು ಎಲ್ಲಿಂದ ಬಂದಿದ್ಯಾ ಅನ್ನೋದು ಗೊತ್ತಾಗುತ್ತೆ. ಇದೊಂಥರ ಎಷ್ಟು ವಿಯರ್ಡ್ ಅನ್ನಿಸ್ಬಿಟ್ರೆ, ಅಂದ್ರೆ ವಿಯರ್ಡ್ ಅಂತಂದ್ರೆ ನೀನು ಬಟ್ಟೆ ನೋಡಿ ಅವ್ರನ್ನ ಅಳಿತಾ ಇದೀಯಾ, ಏನ್ ಅರ್ಥ ಏನ್ ನಿಂದು? ಹೌದಮ್ಮ, ನಿಮ್ಮಪ್ಪ ಲೇಔಟ್ ಕಟ್ಸಿದ್ದಾರೆ, ನಿಮ್ಮ ತಂದೆ, ಸಾರಿ ನಿಮ್ಮಪ್ಪ ಅಂದ್ರೆ ಸ್ವಲ್ಪ ಹಾರ್ಶ್ ಆಗ್ಬೋದು, ನೀನು ಹುಟ್ತಾರೆ ಗೋಲ್ಡನ್ ಸ್ಪೂನ್ನ ನಿನ್ ಬಾಯಿಗಿಟ್ಟಿರ್ಬೋದು, ಚಿನ್ನದ ಸ್ಪೂನ್ನ, ಎಲ್ಲವೂ ಸರಿ. ಬಟ್ ಬಿಗ್ ಬಾಸ್ ಮನೆಯೊಳಗೆ ನೀನು ಒಬ್ಬ ಕಂಟೆಸ್ಟೆಂಟ್, ಆ ಹುಡುಗಿ ಒಂದು ಕಂಟೆಸ್ಟೆಂಟ್ ಅಲ್ವಾ? ಇನ್ನೊಂದು 4-5 ವರ್ಷ ಆದ್ರೆ ಇವ್ರ ಮಗನೂ ಆ ಹುಡುಗಿ ಅಷ್ಟೇ ಏಜ್ ಆಗಿ ಹೋಗ್ಬಿಡ್ತಾನೆ. ಅಂದ್ರೆ ಅಷ್ಟು ದೊಡ್ಡ, ಅಂದ್ರೆ ನಿಮ್ಗೆ ಅಷ್ಟು ವಯಸ್ಸಾಗಿದೆ, ಪ್ರಬುದ್ಧತೆ ಅನ್ನೋದಿದೆ. ಆ ಹುಡುಗಿನ ಟಾರ್ಗೆಟ್ ಮಾಡ್ಕೊಂಡು ಆಟನ ಆಟ ಥರ ಆಡಿ, ಆ ಹುಡುಗಿನ ಸೋಲಿಸ್ಬೇಕಾ, ಆಟದಲ್ಲಿ ಚಿಕ್ಕವರು ದೊಡ್ಡವರು ಅನ್ನೋದಿಲ್ಲ ಅನ್ನೋದೆಲ್ಲ ಪ್ರೂವ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಆ ಹುಡುಗಿ ಬಟ್ಟೆ ಅರಿವಿ, ಲಗೇಜ್ ಕಿತ್ತಾಕಿ, ನೀನು ಎಲ್ಲಿಂದ ಬಂದಿರೋಳು ಗೊತ್ತಾಗತ್ತೆ ನೋಡು ಅಂತ ಆ ಹುಡುಗಿನ ಒಂಥರ ಶೇಮ್ ಮಾಡೋ ರೀತಿಯಲ್ಲಿ ಮಾತಾಡ್ತೀರಾ ಅಂದ್ರೆ ಒಂದು ನೆನಪಿರ್ಲಿ, ಹೊರಗಡೆ ಇರೋ ಜನ ದಡ್ರಲ್ಲ. ನಿಮ್ಮ ರಿಯಲ್ ಕ್ಯಾರೆಕ್ಟರ್ನ ನೀವು ತೋರಿಸ್ತಾ ಇದ್ದೀರಿ. ಆ ಪರದೆ ಹಾಕೊಂಡಿದ್ರಲ್ಲ, ಮೇಕಪ್ ಹಾಕೊಂಡು, ಅದನ್ನ ರಿಮೂವ್ ಮಾಡ್ತಾ ಇದ್ದೀರಿ ನೋಡಿ. This is real Ashwini. Shawl ಗೀಲ್ ಹಾಕೊಂಡು ಹೊರಗಡೆ ಹೋರಾಟ ಮಾಡ್ತಾ ಇದ್ನಲ್ಲ, ಅದಲ್ಲ, ಅದು ಜಸ್ಟ್ ಮೇಕಪ್, ಅದು ಜಸ್ಟ್ ಫಾಲೋವರ್ಸ್ ಅಷ್ಟೇ. ಇದು ನನ್ನ ರಿಯಲ್ ಕ್ಯಾರೆಕ್ಟರ್ ಅಂತ ನಿಮಗೆ ನೀವೇ ತೋರಿಸ್ಕೊಳ್ತಾ ಇದ್ದೀರಿ. ಇಷ್ಟಲ್ಲಾದ್ರೂ ದಿನಕ್ಕೆ ಒಂದೆರಡು ಮೂರು ಟ್ರೋಲ್ ಅವ್ರ ಪರವಾಗಿ ಬರ್ತಾ ಇತ್ತು. ನಾನು ಅದೇ ಅಬ್ಸರ್ವ್ ಮಾಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಹೋಗ್ಬೇಕಾದ್ರೆ ಒಳ್ಳೆ ವೆಲ್ ಪ್ಲ್ಯಾನ್ಡ್ ಆಗಿ ನಾನು ಒಳಗೆ ಹೋಗ್ತಿದ್ದಂಗೆ ನನ್ನ ಪರವಾಗಿ ಅಥವಾ ನನ್ನ ಪರವಾಗಿ ಇಂತಿಂಥ ಕಂಟೆಂಟ್ಗಳೇ ಹೊರಗೆ ಬರಬೇಕು, ಇಂತಿಂಥ ಟ್ರೋಲ್ಗಳು ನನ್ನ ಪರವಾಗಿ ಬರಬೇಕು ಅಂತ ವೆಲ್ ಪ್ಲ್ಯಾನ್ಡ್ ಮಾಡಿ ಹೋದಂಗೆ ಕಾಣಿಸ್ತಾ ಇದೆ. ಇಷ್ಟೆಲ್ಲಾದ್ರೂ ಅವ್ರ ಪರವಾಗಿ ಬರ್ತಲೇ ಇರುತ್ತೆ ಟ್ರೋಲ್ಗಳು ಪರವಾಗಿ.
ಬಟ್ ಬಹುಶಃ ರಕ್ಷಿತಾ ಏನು ಕರಾವಳಿ ಭಾಗದ ಹೆಣ್ಮಗಳಿದಲ್ಲ, ಅವಳ ಪರವಾಗಿ ಈಗ ಒಂದು ದೊಡ್ಡ ವೇವ್ ಎದೊಳ್ಬೋದು ಅಂತ ಕಾಣುತ್ತೆ. ಆರಂಭದಲ್ಲೇ ಒಂದೇ ದಿನಕ್ಕೆ ವಾಪಸ್ ಕಳಿಸ್ದಾಗ್ಲೇ ಏ ಹಂಗೆ ಮಾಡಬಾರ್ದಿತ್ತು, ಹಿಂಗೆ ಮಾಡಬಾರ್ದಿತ್ತು ಅಂತ ಬಿಗ್ ಬಾಸ್ಗೆ ಕೆಲವರು ಬೈದ್ರು. ಬಟ್ ಈಗ ಇನ್ನೊಂದು ಕಾಯ್ತಾ ಇರೋದು ಏನು ಹೇಳಿ, ಈಗ ಕಿಚ್ಚ ಸುದೀಪ್ ಅವರು ವೀಕೆಂಡ್ ಮಾಡ್ತಾರಲ್ಲ, ಈ ಸಲನಾದ್ರೂ ಕ್ಲಾಸ್ ತಗೊಳ್ತಾರ ಇಲ್ವಾ ಅಂತ. ಅಲ್ಲ ರೀ, ಒಬ್ಬ ಕನ್ನಡ ಪರ ಹೋರಾಟಗಾರ್ತಿ ಅಂತೀರಿ ನೀವು, ನಿಮ್ಮ ಬಾಯಲ್ಲಿ ಬರೋ ಪದಗಳೇನು ಹೇಳಿ? ಆ ಕಾರ್ಟೂನ್ ಅನ್ನೋದು, ಫ್ರೀ ಪ್ರಾಡಕ್ಟ್ ಅನ್ನೋದು, ಒಂದು ಹೆಣ್ಣಿಗೆ ಫ್ರೀ ಪ್ರಾಡಕ್ಟ್ ಅಂದ್ರೆ ಅರ್ಥ ಏನು ಹೇಳಿ? ಅವಳು ಕೈಲಾಗ್ದವಳು, ಯಾರ್ದೋ ನೆರಳಲ್ಲಿ ನಿಂತ್ಕೊಂಡು ತನ್ನ ಹೆಸರು ಪಡ್ಕೊಳ್ತಾ ಇದ್ದಾಳೆ ಅಂತ. ಆಮೇಲೆ ಕಾರ್ಟೂನ್ ಅನ್ನೋದು ಹೀಯಾಳ್ಸೋದು. ಇವಾಗ ನೋಡಿದ್ರೆ ಮುಚ್ಕೊಂಡು ಹೋಗಿ ಮಲ್ಕೋ, ನಿನ್ ನೀನ್ ಎಲ್ಲಿಂದ ಬಂದಿದ್ಯಾ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಏನ್ರಿ ಪದ ಬಳಕೆ, ಛೀ, ಏನೋ ಅನ್ಕೋಬಿಟ್ಟಿದ್ದೆ ನಾನು. ಸುಮ್ಮನೆ ಶೋ ಆಫ್ ರೀ ನಿಮ್ಮದು ಕನ್ನಡ ಪರ ಹೋರಾಟಗಳು, ಬಾವುಟಗಳು, ನಿಮ್ಮ ರಿಯಲ್ ವ್ಯಕ್ತಿತ್ವ ಹೊರಗೆ ಗೊತ್ತಾಗ್ತದೆ. ಬಿಗ್ ಬಾಸ್ ವ್ಯಕ್ತಿತ್ವವನ್ನ ತೋರಿಸುವ ಅಥವಾ ಅನಾವರಣ ಮಾಡುವ ಆಟ ಅನ್ನೋದು ಮತ್ತೊಂದ್ಸಲ ಪ್ರೂವ್ ಆಗಿದೆ. ಆ್ಯಂಡ್ ಲಾಸ್ಟ್ ಟೈಮ್ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರು, ಸುದೀಪ್ ಅವ್ರು ಏನಾದ್ರು ಅಂತಾರೆ ಅಂತಾರೆ ಅಂತ. ಏನೂ ಅನ್ಲಿಲ್ಲ. ಬಟ್ ಈ ಸಲ ಎಕ್ಸ್ಟ್ರೀಮ್ ಲೆವೆಲಿಗೆ ಹೋಗಿದೆ. ಎಲ್ಲರೂ ಕೂಡ ತುದಿಗಾಲಲ್ಲಿ ಕಾಯ್ತಾ ಇದ್ದಾರೆ, ಯಾವ ರೀತಿ ನೀರು ಇಳಿಸ್ತಾರೆ, ಕಣ್ಣೀರು ಹಾಕಿಸ್ತಾರೆ ಅಂತ. ಅದೇನೋ ಸ್ಟಾರ್ಟಿಂಗ್ ವೀಕಲ್ಲಿ ಅರಸಿ ಗಿರಸಿ ಅಂತ ಏನೋ ಒಂದು ಪಟ್ಟ ಕೊಟ್ಟರು, ಆ ಯಮ್ಮ ಕೆಳಗೇ ಇಳಿತಿಲ್ಲ ಅದರಿಂದ ಅಂತ ಗಿಲ್ಲಿ ಎಷ್ಟೋ ಸಲ ಹೇಳಿದ್ರು. That's true. ಸರಿ ಆಯ್ತು, ಅದೆಲ್ಲ ಆಟ ಬಿಡಿ, ನಾವು ಹೊರಗಡೆ ನೋಡುವಂಥವ್ರು ವೀಕ್ಷಕರು, ಅವ್ರ ಒಳಗೆ ಗೇಮ್ ಆಡ್ತಾ ಇದ್ದಾರೆ. ಬಟ್ ಗೇಮ್ ಗೇಮ್ ಆಗೇ ಇರಬೇಕು. ನಿನ್ ಕಾರ್ಟೂನ್, ಫ್ರೀ ಪ್ರಾಡಕ್ಟ್, ಮುಚ್ಕೊಂಡೋಗಿ ಮಲ್ಕೋ, ಬಾತ್ರೂಮಿಗೆ 20 ಸಲ ಓಡಾಡ್ತೀಯ, ಏನ್ರಿ ಒಬ್ಬ ಹೆಣ್ಮಕ್ಳು ವಿಚಾರದಲ್ಲಿ ಹಂಗೆ ಮಾತಾಡೋದು? ರಕ್ಷಿತ ಆಗಿದ್ದಕ್ಕಾದ್ರೆ ಅದೇ ನಿಮ್ಮನೆ ಬಾತ್ರೂಮಾ ಅಂತ ಕೇಳಿದ್ರು, ಬೇರೆ ಯಾರಾದ್ರೂ ಆಗಿದ್ರೆ ನಿನ್ನ ಅಪ್ಪಂದ ಅಂತ ಕೇಳ್ಬಿಡೋರು, ಕೇಳ್ತಾ ಇದ್ರು. ಒಂದು ನೆನಪಿರ್ಲಿ ಅವ್ರಿಗಿಲ್ಲಿ, ಅವ್ರ ತಂದೆದು ಲೇಔಟ್ ಇರಲಿ, 20-30 ಮನೆಗಳಿರ್ಲಿ, ಮತ್ತೊಂದಿರ್ಲಿ, ಬಿಗ್ ಬಾಸ್ ಮನೆ ಒಳಗೆ ಅವರೂ ಒಂದು ಕಂಟೆಸ್ಟೆಂಟ್ ಅಷ್ಟೇ, ಬೇರೆ ಎಲ್ಲರ ಜೊತೆ. ಇದೊಂಥರ ಕೋತಿ ತಾನ್ ಕೆಡ್ದೆ ವನವನ್ನೆಲ್ಲ ಕೆಡಿಸ್ತು ಅನ್ನೋಂಗೆ ತನ್ನ ಜೊತೆ ಇರೋರ್ನು ಅದಕ್ಕೆ ಎಳ್ಕೊಂಡು ಅವ್ರಿಗೂ ಕೆಟ್ಟ ಹೆಸರೇ. ಯಾರು? ಜಾನ್ವಿ. ಯಾಕೆ ಹಿಂಗೆ ಮಾಡ್ಕೊಳ್ತಾ ಇದ್ದವರು? ಆ್ಯಂಡ್ ಬಿಗ್ ಬಾಸ್ ಪ್ರೋಮೋ ನೋಡಿದ್ರೆ ಈ ಅಶ್ವಿನಿ ಅವರ ಆ ರೇಗಾಟ, ಚೀರಾಟ, ಕೂಗಾಟ, ಫ್ರೀ ಪ್ರಾಡಕ್ಟು, ಮುಚ್ಕೊಂಡೋಗಿ ಮಲ್ಕೋ, ಇಂಥ ಪದಗಳು ಅಸಹ್ಯ ಅನ್ನಿಸ್ಲಿಲ್ವ ನಿಮಗೆ? Give a comment. ನಮಸ್ಕಾರ, ಬಾಯ್.